ಹಲೋ ಸ್ನೇಹಿತರೆ, ನಮಸ್ಕಾರ, ಶುಭ ದಿನ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋ. ನಿಜಕ್ಕೂ ಈ ಥರ ಹೂಗಳನ್ನೆಲ್ಲ ನೋಡ್ತಾ ಇರಬೇಕಾದ್ರೆ ಪ್ರಕೃತಿ ಎಷ್ಟು ಸುಂದರ ಅಂತ ಅನಿಸುತ್ತೆ. ಅದೇ ನಾವು ಪ್ರಕೃತಿಯನ್ನು ವಿಕೋಪ ಮಾಡ್ತಾ ಇದ್ದೀವಿ. ಮರಗಳನ್ನು ಕಡಿಯೋದಂತೆ, ನೆಲ ಅಗೆಯೋದಂತೆ, ಈ ಥರ ಸಾಕಷ್ಟು ನಾವು ಪ್ರಕೃತಿಗೆ ಹಾನಿ ಮಾಡ್ತಾ ಇದ್ದೀವಿ. ಪ್ಲಾಸ್ಟಿಕ್ ಬಳಕೆ ಇರಬಹುದು. ನಿಜಕ್ಕೂ ನಾವು ಹೇಗೆ ಪ್ರಕೃತಿಯನ್ನು ಉಳಿಸ್ಕೊಳ್ತೀವಿ, ನಮ್ಮ ಮುಂದಿನ ಪೀಳಿಗೆಗೆ ಅದು ಅಷ್ಟು ಒಳ್ಳೆಯದಾಗತ್ತೆ ಅಂತ ಈ ಮೂಲಕ ನಿಮ್ಮನ್ನು ಕೇಳ್ಕೊಳ್ತೀನಿ. ಹಾಗೆಯೇ ನಮ್ಮ ಮನೆಯ ಅಕ್ಕ, ಅಂದರೆ ಭಾವನ ಹೆಂಡತಿ ಗೀತಕ್ಕ ಒಂದಷ್ಟು ಮಾವಿನಕಾಯನ್ನು ಕೊಟ್ಟಿದ್ಲು. ಅದನ್ನು ಕುಚ್ಚುಮಾವಿನಕಾಯಿ ಅಂತ ನಾವು ಹೇಳ್ತೀವಿ. ಅದನ್ನು ವರ್ಷ ಇಡೀ ಕಾಪಾಡುವಂಥದ್ದು. ಬೇಕಾದಾಗ ನಾವು ಅದನ್ನು ಗೊಜ್ಜು ಮಾಡ್ಕೋಬಹುದು. ಅಂದರೆ ಮಂದನ್ ಗೊಜ್ಜು ಅಂತ ನಾವು ಹೇಳ್ತೀವಿ, ಅದನ್ನು ಮಾಡ್ಕೋಬಹುದು. ಅದಿಲ್ಲ ಅಂದರೆ ಕುಚ್ಚು ಮಾವಿನಕಾಯಿ ಪಲ್ಯ ಅಂತ ಮಾಡ್ಕೋತೀವಿ. ಇವಾಗ ಹೇಳಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ನಮ್ಮ ಮನೇಲಿ ನನಗೆ ಮತ್ತು ಮಗಳ ಸವಿಗೆ ಮಾತ್ರ ಅದು ಇದರದ್ದು ವೆರೈಟೀಸ್ ಇಷ್ಟ ಆಗುತ್ತೆ. ಮನೆಯವರಿಗೆ ಮತ್ತು ಯಜಮಾನ್ರಿಗೆ ಮತ್ತು ಸರ್ವನಿಗೆ ಓಕೆ ಓಕೆ ಅಷ್ಟೇ. ತುಂಬ ಇಷ್ಟಪಟ್ಟೇನು ತಿನ್ನೋಲ್ಲ, ಅಪರೂಪಕ್ಕಾದರೆ ಓಕೆ ಅಷ್ಟೆ. ನಮಗೆ ದಿನ ಇದ್ದರೂ ಓಕೆ, ಬಟ್ ದಿನ ತಿನ್ನೋದು ಒಳ್ಳೆಯದಲ್ಲ ಅಷ್ಟೆ. ಓಕೆ. ಹಾಗೆಯೇ ಇದು ವರ್ಷ ಇಡೀ ಕಾಪಾಡುವಂಥದ್ದಾಗಿದ್ದಕ್ಕಾಗಿ ಇದನ್ನು ಕೂಡ ಉಪ್ಪಿನಕಾಯಿ ಥರ ತುಂಬಾ ಜಾಗರೂಕತೆಯಿಂದ ಮಾಡಬೇಕು. ನಾನಿಲ್ಲಿ ಒಂದು ಕಡೆ ಉಪ್ಪಿನ ಹಣಿ ಅಂತ ಹೇಳ್ತೀವಿ ಇದಕ್ಕೆ. ಸುಮಾರೊಂದು 25 ಕಾಯಿ ನನಗೆ ಒಳ್ಳೆ ಕಾಯಿ ಸಿಕ್ಕಿದೆ. ಒಂದು 30 ಕಾಯಿ ಕೊಟ್ಟಿದ್ಲು, ಅದರಲ್ಲಿ 5 ಕಾಯಿ ಸ್ವಲ್ಪ ಇದಾಗಿತ್ತು. ಸೊ ಇನ್ನು ಉಳಿದಿದ್ದಂಥ 25 ಕಾಯಲ್ಲಿ ನಾನು ಪ್ರಮಾಣವನ್ನು ಹೇಳ್ತೀನಿ. ಒಂದು ಪ್ಯಾಕೆಟ್ ಉಪ್ಪನ್ನು ನಾನು ಇದಕ್ಕೆ ಹಾಕಿದೆ ಪಾತ್ರೆಗೆ. ಹಾಗೆಯೇ ನೀರು ಕೂಡ ಒಂದು 4 ಮಗ್ನಷ್ಟು ನೀರನ್ನು ಕೂಡ ಹಾಕಿದೆ ನಾನು. ಹಾಗೆಯೇ ಅದನ್ನು ಕುದಿಯೋಕ್ಕಿಟ್ಟೆ. ತುಂಬ ಹೊತ್ತು ಬೇಕು ಕುದಿಯೋದಕ್ಕೆ, ಹಾಗಾಗಿ ಕುದೀತಾ ಇರುತ್ತೆ. ಅಷ್ಟರಲ್ಲಿ ನಾನು ಮಾವಿನಕಾಯಿಗಳನ್ನು ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೆ. ಅದು ಕೊಣಜ ಅಂತ ನಾವು ಹೇಳ್ತೀವಿ, ಅದು ತುಂಬ ಇತ್ತಂತೆ. ಸೊ ಆ ಥರ ಕಪ್ ಕಪ್ಪಾಗಿತ್ತು. ಇದನ್ನು ತೊಳಿಬಾರ್ದು, ನೀರಿನ ಅಂಶ ಇದ್ದರೆ ಮತ್ತೆ ಹಾಳಾಗತ್ತೆ. ವರ್ಷ ಇಡೀ ಕಾಪಾಡೋದಕ್ಕಾಗಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಹಂಗಾಗಿ ನಾನು ಅದನ್ನು ನೀಟಾಗಿ 2-3 ಸಲ ಬೇರೆ ಬೇರೆ ಬಟ್ಟೆಯಲ್ಲಿ ಅದನ್ನು ಕ್ಲೀನಾಗಿ ಒರೆಸ್ಕೊಂಡೆ. ಆ ನಂತರ ಒರೆಸ್ಕೊಂಡಾದಮೇಲೆ ಜೊತೆಗೆ ಅದನ್ನು ಆ ಒಂದು ಮಿಶ್ರಣದಲ್ಲಿ ಡಿಪ್ ಮಾಡಿ ಇಡುವಂಥದ್ದು. ಇದನ್ನು ಹಿಂದೆಲ್ಲ ಹೆಂಗೆ ಮಾಡ್ತಾಯಿದ್ರು ಅಂದರೆ, ಹಿಂದಿನ ಕಾಲದಲ್ಲೆಲ್ಲ ಇದಕ್ಕೆ ಅಂತಲೇ ಬೇರೆ ಬೇರೆ ಕಾಯಿ ಇರೋದು, ಅದಕ್ಕೆ ಒಂದೊಂದು ತಳಿಗಳು ಅಂತ ಸಿಗ್ತಿತ್ತು. ಸೊ ಹಾಗಾಗಿ ಅದು ಪ್ರೊಸೀಜರ್ ತುಂಬ ಲಾಂಗ್ ಇರ್ತಿತ್ತು, ಬಟ್ ವರ್ಷದ ಮೇಲೆ ಕೂಡ ಇರ್ತಿತ್ತು. ಇವಾಗ ನಾವು ಅದೇ ಪ್ರೊಸೀಜರ್ ಮಾಡಿದ್ರೂ ಅಷ್ಟೇ, ಏನೇ ಮಾಡಿದ್ರೂ ಅಷ್ಟೇ, ಅಷ್ಟು ಲಾಂಗ್ ಲೈಫ್ ಇರಲ್ಲ ಇದಕ್ಕೆ. ಹಾಗಾಗಿದೆ. ಅಂದರೆ ನಮ್ಮ ಈ ಪ್ರಕೃತಿಯನ್ನು ನಾವು ನೋಡ್ಕೊಳ್ತಾ ಇರ್ಬೋದು, ಅಥವಾ ಈ ತಳಿಗಳಲ್ಲಿ ವ್ಯತ್ಯಾಸಗಳು ಈ ಥರನೂ ಎಲ್ಲ ಇರಬಹುದು, ಗೊತ್ತಿಲ್ಲ. ಒಟ್ಟಿನಲ್ಲಿ ಈಸಿಯಾದ ಮೆಥಡ್ ಅಂತ ಹೇಳಿ ಹೋದ ವರ್ಷ ನಾನು ಅತ್ತೆಯನ್ನು ಕೇಳಿ ಮಾಡಿದ್ದೆ. ಆಗ ಒಂದು ಸಲ ಬಿಸಿ ನೀರಲ್ಲಿ ಸುಮ್ಮನೆ ಹಾಗೆ ಡಿಪ್ ಮಾಡಿ ತೆಗೆದು ಆ ನಂತರ ಉಪ್ಪು ನೀರಲ್ಲಿ ಹಾಕಿಟ್ಬಿಡು ಅಂತ ಹೇಳಿದರು. ಆ ಥರ ಕೂಡ ನಾನು ಟ್ರೈ ಮಾಡಿ ನೋಡಿದ್ದೆ, ಚೆನ್ನಾಗಿ ಬಂದಿತ್ತು. ಹಿಂದೆ ಅದೇ ಅಜ್ಜಿ ಮತ್ತು ಅತ್ತೆಯವರ ಕಾಲದಲ್ಲಿ ಅದನ್ನು ಬೇಯಿಸಿ ಆಮೇಲೆ ಉಪ್ಪಿನ ನೀರಲ್ಲಿ ಹಾಕಿ ಇಡ್ತಿದ್ರಂತೆ. ಆವಾಗ ಕೂಡ ಒಳ್ಳೆಯ ಅದಕ್ಕೆ ರಿಸಲ್ಟ್ ಸಿಗ್ತಿತ್ತು, ಚೆನ್ನಾಗಿ ಬರ್ತಿತ್ತು, ವರ್ಷದ ನಂತರನೂ ಎಲ್ಲ ಬರ್ತಿತ್ತು ಅಂತ ಹೇಳ್ತಿದ್ರು. ಇವಾಗ ಎಲ್ಲ ಶಾರ್ಟ್ ಶಾರ್ಟ್ ಶಾರ್ಟಾಗಿ ಮತ್ತು ತುಂಬ ಹಾಕೋದು ಇಲ್ಲ, ಯಾಕೆಂದರೆ ಅದೇ ತಿನ್ನೋರು ಕಡಿಮೆ, ಜನಗಳು ಕಡಿಮೆ, ಈ ಥರ ಎಲ್ಲ ಇರುತ್ತಲ್ಲ. ಮುಂಚೆ ಆದರೆ ಒಟ್ಟು ಫ್ಯಾಮಿಲಿ ಹೀಗಿರ್ತಿತ್ತು, ಎಷ್ಟಿದ್ರೂ ಬೇಕಾಗ್ತಿತ್ತು ಈ ಥರ. ಸೊ ಈಗಲೂ ಕೂಡ ನಮ್ಮ ಮನೇಲಿ ನಮಗಿಬ್ಬರಿಗೆ ಮಾತ್ರ ಇಷ್ಟ ಆಗಿರೋದಕ್ಕಾಗಿ ಒಂದು 25 ಕಾಯಿ ಈ ಥರ ಮಾಡಿಕೊಂಡೆ. ಹಾಗೆಯೇ ಇದನ್ನು ಅದೇ ಎರಡು ವಿಧಾನದಲ್ಲಿ ಮಾಡಬಹುದು. ಲಾಂಗ್ ಪ್ರೊಸೀಜರ್ ಮುಂಚೆ ಮಾಡ್ತಾ ಇದ್ದಿದ್ದಂಥದ್ದು ಈಗ ಯಾರೂ ಹೆಚ್ಚಾಗಿ ಮಾಡಲ್ಲ. ಇನ್ನು ಒಳ್ಳೆ ಕಾಯಿ ಸಿಕ್ಕಿ ಒಳ್ಳೆ ತಳಿಯ ಕಾಯಿಗಳು ಸಿಕ್ಕಿದರೆ ಮಾಡ್ತಿರಬಹುದು, ಅಥವಾ ಹಿಂದಿನ ಕಾಲದವರು ಈಗಲೂ ಗಟ್ಟಿ ಇದ್ದು ಮಾಡ್ತಾ ಇರೋರಾದರೆ ಮಾಡ್ತಾ ಇರ್ಬೋದು ಅಷ್ಟೇ. ಇದು ಒಂದು ಸಣ್ಣ ಒಂದು ವಿಧಾನ ಅಂತ ಹೇಳ್ತೀನಿ, ಚಿಕ್ಕದಾದಂಥ ವಿಧಾನ. ಇದನ್ನು ನಂತರ ನಾನು ಸ್ವಲ್ಪ ಬೆಚ್ಚಗೆ ಇರುವಂತಹದ್ದು ಈ ಒಂದು ಉಪ್ಪಿನ ನೀರಿದೆಯಲ್ಲ, ಅದು ಸುಮಾರು ಒಂದು ಅರ್ಧ ಗಂಟೆ ಕುದಿಸಿರಬೇಕು. ಆಮೇಲೆ ತಕ್ಷಣ ಕುದೀತಾ ಇರುವಾಗಲೇ ಹಾಕಬಾರ್ದು, ಯಾಕೆ ಅಂದರೆ ಈ ಒಂದು ಮಾವಿನಕಾಯಿ ತುಂಬ ಕುದ್ರೂ ಕೂಡ ಬೇಗ ಅದು ಮೆತ್ತಗಾಗಿ ಹಾಳಾಗ್ಬಿಡತ್ತೆ, ಅಷ್ಟು ಹಾಳಾಗತ್ತೆ. ಹಾಗಾಗಿ ನಾನು ಅದೊಂದು ಸ್ವಲ್ಪ ತಣ್ಣಗಿದೆ ಅನ್ನುವಾಗ ನಾನು ಹಾಕಿ ಅದನ್ನು ಮುಚ್ಚಿಟ್ಟೆ. ಆನಂತರ ಜಾಡಿಯಲ್ಲಿ ಹಾಕಿ ಗಾಳಿ ಆಡದೆ ಇರೋ ಹಾಗೆ ಟೈಟಾಗಿ ಕಟ್ಟೋದು. ಹಾಗೆಯೇ ಸಂಜೆ ಸಖತ್ ಮಳೆ ಬರ್ತಾಯಿತ್ತು. ವಾತಾವರಣ ತುಂಬ ತಂಪಾಗಿ ತುಂಬ ಚೆನ್ನಾಗಿತ್ತು, ಖುಷಿ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿ ಮಳೆ ಬಂತು, ತುಂಬ ಚೆನ್ನಾಗಿತ್ತು. ಹಾಗೆಯೇ ನನ್ನ ಲಾಸ್ಟ್ ವಿಡಿಯೋ ಸರೋಜಮ್ಮನ ವಿಡಿಯೋ ಕೂಡ ತುಂಬ ಜನ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನಿಮ್ಮ ಪ್ರೀತಿಗೆ. ಹಾಗೆ ಒಂದು ನೆಗೆಟಿವ್ ಕಮೆಂಟ್ ಕೂಡ ಬಂದಿದೆ, ಅದಕ್ಕೆ ಸರಿಯಾಗಿ ಉತ್ತರ ಕೂಡ ಕೊಟ್ಟಿದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಹೇಳಿದ್ದೀನಿ ಯಾವ ಒಂದು ಕೆಟ್ಟ ಉದ್ದೇಶದಿಂದ ಕೂಡ ನಾನು ಅದನ್ನು ಮಾಡಿಲ್ಲ ಅಂತ. ಸೊ ಹಾಗಾಗಿ ಅದನ್ನು ಅರ್ಥ ಮಾಡಿಕೊಂಡು ಆ ವಿಡಿಯೋನ ಸರಿಯಾಗಿ ನೋಡಿದ್ರೆ ಒಳ್ಳೆಯದು ಅಂತ ಅಂದ್ಕೊಳ್ತೀನಿ. ಇನ್ನೂ ಡೀಟೇಲ್ಸ್ ಅದು ಬೇಕು ಅಂತಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ ಅಂತ ಹೇಳ್ತೀನಿ.
ಹಾಗೆಯೇ ಮಳೆ ಕೂಡ ಬಂದು ಕಡಿಮೆ ಆಯಿತು. ಬಿಸಿ ಬಿಸಿ ಕಾಫಿ ಕುಡಿತಾ ಮಳೆಯನ್ನು ಎಂಜಾಯ್ ಮಾಡಿದೆ. ದಯವಿಟ್ಟು ಹೇಳಬೇಡಿ ಡಯಟ್ ಏನಾಯಿತು ಅಂತ. ಯಾಕೆ ಅಂದರೆ ಈ ಒಂದು ಮಳೆ ಬರ್ತಾ ಇರಬೇಕಾದ್ರೆ ನಮ್ಮ ಮಲೆನಾಡಲ್ಲಿ ಒಂದು ಬಿಸಿ ಕಾಫಿ ಕುಡಿತಾ ಮಳೆ ನೋಡ್ತಾ ಇದ್ದರೆ ತುಂಬ ಖುಷಿ ಅನಿಸುತ್ತೆ. ಹಾಗೆಯೇ ಮಳೆ ಜೊತೆ ಕಾಫಿ ಜೊತೆ ಸಂಜೆಯನ್ನು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಹಾಗೆಯೇ ಈ ವಿಡಿಯೋ ಇಲ್ಲಿಗೆ ಮುಗಿಸೋ ಟೈಮ್ ಬಂದಿದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಲಹೆ ಸಹಕಾರಕ್ಕೆ ಯಾವತ್ತೂ ಓಕೆ ಅಂತ ಹೇಳ್ತಾ ಇರ್ತೀನಿ ನಾನು. ಧನ್ಯವಾದಗಳು ಸ್ನೇಹಿತರೆ. Take care, bye bye.